ಸ್ವಸಹಾಯ ಗುಂಪುಗಳು ಸಾಮೂಹಿಕ ಉಳಿತಾಯದ ಮೂಲಕ ಮಹಿಳೆಯರ ಸಬಲೀಕರಣ. Self help groups empowering women through collective savings. Meena ಒಂದು ವಿಶೇಷ ಗುಂಪಿನ ಭಾಗವಾಗಿದ್ದಾಳೆ, ಅಲ್ಲಿ ಮಹಿಳೆಯರು ಕತೆಗಳನ್ನು, ಸಂತೋಷವನ್ನು ಹಂಚಿಕೊಳ್ಳಲು ಮತ್ತು ಸಾಮೂಹಿಕ ನಿಧಿಗೆ ಸಣ್ಣ ಮೊತ್ತದ ಹಣವನ್ನು ದೇಣಿಗೆ ನೀಡಲು ಒಟ್ಟುಗೂಡುತ್ತಾರೆ. ಕಳೆದ ವರ್ಷ ಮೀನಾ ತನ್ನ ಟೈಲರಿಂಗ್ ವ್ಯವಹಾರಕ್ಕೆ ವಸ್ತುಗಳನ್ನು ಖರೀದಿಸಲು ಈ ನಿಧಿಯಿಂದ ಸಾಲ ಪಡೆದಳು. ಅವಳು ಕೆಲವು ತಿಂಗಳುಗಳಲ್ಲಿ ಸಾಲವನ್ನು ಮರುಪಾವತಿಸುವ ಮೂಲಕ ಆರ್ಥಿಕ ಸ್ಥಿರತೆಯನ್ನು ಮಾತ್ರವಲ್ಲದೆ ಹೊಸ ವಿಶ್ವಾಸ ಮತ್ತು ಹೆಮ್ಮೆಯನ್ನು ಗಳಿಸಿದಳು. ಈ ವಿಶೇಷ ಗುಂಪನ್ನು ಸ್ವಸಹಾಯ ಗುಂಪುಗಳು, ಅನೇಕ ರಾಜ್ಯಗಳಲ್ಲಿ Self Help Groups S H G ಎಂದು ಕರೆಯುತ್ತಾರೆ. ಇದು ಸಾಮೂಹಿಕ ಉಳಿತಾಯದ ಮೂಲಕ ಮಹಿಳೆಯರನ್ನು ಸಬಲೀಕರಣಗೊಳಿಸುತ್ತದೆ. ಈ ಕಲ್ಪನೆಯು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಾಂಗ್ಲಾದೇಶದ ಪ್ರಸ್ತುತ ಅಧ್ಯಕ್ಷರಾದ ಪ್ರೊಫೆಸರ್ ಮೊಹಮ್ಮದ್ ಯೂನಸ್ ಅವರು ಬಾಂಗ್ಲಾದೇಶದಲ್ಲಿ ಮಹಿಳಾ ಉಳಿತಾಯ ಉಪಕ್ರಮವನ್ನು ಪ್ರಾರಂಭಿಸಿದಾಗ ಹುಟ್ಟಿಕೊಂಡಿತು. ಇದು ನಂತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನೊಬೆಲ್ ಪ್ರಶಸ್ತಿ ವಿಜೇತ ಗ್ರಾಮೀಣ ಬ್ಯಾಂಕ್ ಆಗಿ ಮಾರ್ಪಟ್ಟಿತು. ಇದರಿಂದ ಪ್ರೇರಿತರಾದ ಭಾರತೀಯ ಮಹಿಳೆಯರು ಸ್ಥಳೀಯ ಅಗತ್ಯಗಳನ್ನು ಪೂರೈಸಲು ಈ ಮಾದರಿಯನ್ನು ಅಳವಡಿಸಿಕೊಂಡರು, ಆರ್ಥಿಕ ಸೇರ್ಪಡೆಯನ್ನು ಉತ್ತೇಜಿಸಿದರು. ಸ್ವಸಹಾಯ ಗುಂಪಿನಲ್ಲಿ ಮಹಿಳೆಯರು ಸಣ್ಣ ಗುಂಪುಗಳನ್ನು ರಚಿಸುತ್ತಾರೆ ಮತ್ತು ಹಂಚಿಕೆಯ ನಿಧಿಗೆ ನಿಯಮಿತವಾಗಿ ಕೊಡುಗೆ ನೀಡುತ್ತಾರೆ. ಈ ನಿಧಿಯು ವ್ಯವಹಾರ, ಶಿಕ್ಷಣ ಅಥವಾ ಮನೆಯ ಅಗತ್ಯಗಳಿಗಾಗಿ ಸಾಲಗಳನ್ನು ಒದಗಿಸುತ್ತದೆ. ಗುಂಪಿನಿಂದ ಸಾಮೂಹಿಕವಾಗಿ ನಿರ್ಧರಿಸಲಾದ ನಿಯಮಗಳೊಂದಿಗೆ ನ್ಯಾಯಯುತ ಮತ್ತು ಪಾರದರ್ಶಕತೆಯನ್ನು ಖಚಿತಪಡಿಸುತ್ತದೆ. ಈ ಗುಂಪುಗಳು ಮಹಿಳೆಯರಿಗೆ ಹೇಗೆ ಸಹಾಯ ಮಾಡುತ್ತವೆ? ಆರ್ಥಿಕ ಸ್ವಾತಂತ್ರ್ಯ. ಸದಸ್ಯರು ಕೈಗೆಟುಕುವ ಸಾಲವನ್ನು ಪಡೆಯುತ್ತಾರೆ, ಶೋಷಕ ಲೇವಾದೇವಿಗಾರರಿಂದ ಮುಕ್ತರಾಗುತ್ತಾರೆ. ಕೌಶಲ್ಯ ಅಭಿವೃದ್ಧಿ. ಮಹಿಳೆಯರು ಬಜೆಟ್ ಮತ್ತು ಸಾಲ ನಿರ್ವಹಣೆ ಸೇರಿದಂತೆ ಅಗತ್ಯ ಆರ್ಥಿಕ ಸಾಕ್ಷರತಾ ಕೌಶಲ್ಯಗಳನ್ನು ಪಡೆದುಕೊಳ್ಳುತ್ತಾರೆ. ಸಮುದಾಯ ಬಲವರ್ಧನೆ. ಗುಂಪುಗಳು ತಂಡದ ಕೆಲಸ, ಸಾಮೂಹಿಕ ನಿರ್ಧಾರ ತೆಗೆದುಕೊಳ್ಳುವಿಕೆ ಮತ್ತು ಪರಸ್ಪರ ಬೆಂಬಲವನ್ನು ಬೆಳೆಸುತ್ತವೆ. ಮೀನಾ ಅವರ ಕಥೆಯು ಸ್ವಸಹಾಯ ಗುಂಪುಗಳು ಜೀವನವನ್ನು ಹೇಗೆ ಪರಿವರ್ತಿಸುತ್ತದೆ ಎಂಬುದಕ್ಕೆ ಕೇವಲ ಒಂದು ಉದಾಹರಣೆಯಾಗಿದೆ. ನೀವು ಕೂಡ ನಿಮ್ಮ ಸಮುದಾಯದಲ್ಲಿ ಸ್ವಸಹಾಯ ಸಂಘವನ್ನು ಪ್ರಾರಂಭಿಸಬಹುದು. ಹೇಗೆ ಎಂಬುದು ಇಲ್ಲಿದೆ. ಹತ್ತರಿಂದ ಇಪ್ಪತ್ತು ಮಹಿಳೆಯರ ಗುಂಪನ್ನು ಸಂಘಟಿಸಿ. ನಿಮ್ಮ ಸಮುದಾಯದಲ್ಲಿ ಇದೇ ರೀತಿಯ ಅಭಿಪ್ರಾಯಗಳನ್ನು ಹೊಂದಿರುವ ಮಹಿಳೆಯರನ್ನು ಹುಡುಕಿ.
ಉಳಿತಾಯ ಗುರಿಗಳನ್ನು ಹೊಂದಿಸಿ ಮತ್ತು ನಿಧಿಯನ್ನು ರಚಿಸಿ. ಗುಂಪಿನ ಗುರಿಗಳನ್ನು ಮತ್ತು ಸಂಗ್ರಹಿತ ನಿಧಿಗಾಗಿ ಉಳಿತಾಯ ಗುರಿಗಳನ್ನು ಸ್ಥಾಪಿಸಿ. ನಿಯಮಗಳು ಮತ್ತು ನಿಬಂಧನೆಗಳನ್ನು ವ್ಯಾಖ್ಯಾನಿಸಿ. ಸಭೆಗಳು, ಕೊಡುಗೆಗಳು ಮತ್ತು ಹಿಂಪಡೆಯುವಿಕೆಗಳು ಮತ್ತು ಸಾಲ ವಿತರಣೆ, ಹೂಡಿಕೆ ಮತ್ತು ಆಕಸ್ಮಿಕಗಳಿಗಾಗಿ ಸಂಗ್ರಹಿಸಲಾದ ನಿಧಿಯ ಬಳಕೆಯ ಕುರಿತು ನಿಯಮಗಳನ್ನು ಸ್ಥಾಪಿಸಿ. ನಿಯಮಿತ ಸಭೆಗಳನ್ನು ನಡೆಸುವುದು. ಹಣಕಾಸು, ಯೋಜನಾ ಚಟುವಟಿಕೆಗಳು ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಕುರಿತು ಚರ್ಚೆಗಾಗಿ ನಿಯಮಿತವಾಗಿ ಸಭೆಗಳನ್ನು ನಡೆಸಬೇಕು. ಬ್ಯಾಂಕ್ ಖಾತೆ ತೆರೆಯಿರಿ. ಸಂಗ್ರಹಿಸಲಾದ ನಿಧಿಯನ್ನು ಠೇವಣಿ ಮಾಡಲು ಸ್ವಸಹಾಯ ಸಂಘದ ಹೆಸರಿನಲ್ಲಿ ಬ್ಯಾಂಕ್ ಖಾತೆಯನ್ನು ತೆರೆಯಿರಿ. ಆದರೆ ಈ ಸ್ವಸಹಾಯ ಗುಂಪುಗಳು ಹೇಗೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತವೆ? ಇದಕ್ಕೆ ಉತ್ತರವು ಸರ್ಕಾರ ಮತ್ತು ಎನ್ಜಿಒಗಳಿಂದ ಅವರಿಗೆ ಸಿಗುವ ಬಲವಾದ ಬೆಂಬಲದಲ್ಲಿದೆ. ಈ ಸಂಸ್ಥೆಗಳು ನಿರ್ಣಾಯಕ ತರಬೇತಿಯನ್ನು ನೀಡುತ್ತವೆ, ದಾಖಲೆಗಳನ್ನು ಇಡಲು ಸಹಾಯ ಮಾಡುತ್ತವೆ ಮತ್ತು ಸಂಘರ್ಷಗಳನ್ನು ಪರಿಹರಿಸುವಲ್ಲಿ ಸಹಾಯ ಮಾಡುತ್ತವೆ. ಈ ಗುಂಪುಗಳ ಸುಗಮ ಕಾರ್ಯನಿರ್ವಹಣೆಯನ್ನು ಖಚಿತಪಡಿಸುತ್ತವೆ. ಭಾರತ ಸರ್ಕಾರವು ಈ ಕೆಳಗಿನ ಯೋಜನೆಗಳ ಮೂಲಕ ಅಂತಹ ಉಪಕ್ರಮಗಳನ್ನು ಬೆಂಬಲಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಡಿಎವೈ ಎನ್ಆರ್ಎಲ್ಎಂ ದೀನದಯಾಳ್ ಅಂತ್ಯೋದಯ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್. ತರಬೇತಿ, ಆರ್ಥಿಕ ನೆರವು ಮತ್ತು ಸಾಂಸ್ಥಿಕ ಸಂಪರ್ಕಗಳನ್ನು ನೀಡುತ್ತದೆ. ಮುದ್ರಾ ಯೋಜನೆ ಸಣ್ಣ ಉದ್ಯಮಿಗಳಿಗೆ ಕಿರುಸಾಲಗಳನ್ನು ಒದಗಿಸುತ್ತದೆ. ಅವರಲ್ಲಿ ಹೆಚ್ಚಿನ ಪಾಲು ಮಹಿಳೆಯರು. ನೀವು ಹೆಚ್ಚಿನ ಸ್ವಸಹಾಯ ಗುಂಪುಗಳನ್ನು ಸಹ ಅನ್ವೇಷಿಸಬಹುದು. ಉದಾಹರಣೆಗೆ, ಗುಜರಾತ್ ಮೂಲದ ಸ್ವಯಂ ಉದ್ಯೋಗಿ ಮಹಿಳಾ ಸಂಘವಾದ ಸೇವಾ. ಅವರು ಕೌಶಲ್ಯ ತರಬೇತಿ, ಕಿರುಬಂಡವಾಳ ಮತ್ತು ಜೀವನೋಪಾಯ ಬೆಂಬಲದ ಮೂಲಕ ಅನೌಪಚಾರಿಕ ವಲಯದಲ್ಲಿ ಮಹಿಳೆಯರನ್ನು ಸಬಲೀಕರಣಗೊಳಿಸುತ್ತಾರೆ. ಇನ್ನಷ್ಟು ತಿಳಿದುಕೊಳ್ಳೋಣ. ಸೇವಾ ಪ್ರಭಾವದ ಸ್ಫೂರ್ತಿದಾಯಕ ಕಥೆಗಳನ್ನು ಹುಡುಕಲು ಆನ್ಲೈನ್ನಲ್ಲಿ ಪರಿಶೀಲಿಸಿ. ಸಾಮೂಹಿಕ ಇಚ್ಛಾಶಕ್ತಿ ಮತ್ತು ಸಂಸ್ಥೆಗಳ ದೃಢ ಬೆಂಬಲದ ಮೂಲಕ ಸ್ವಸಹಾಯ ಸಂಘಗಳು ಮಹಿಳೆಯರನ್ನು ಸಬಲೀಕರಣಗೊಳಿಸುವುದನ್ನು ಮುಂದುವರೆಸಿದೆ. ಅವರು ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲು ಮತ್ತು ಅವರ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಅನುವು ಮಾಡಿಕೊಡುತ್ತದೆ. ಮೀನಾ ಅವರ ಕಥೆಯು ಈ ಗುಂಪುಗಳು ಜೀವನವನ್ನು ಹೇಗೆ ಪರಿವರ್ತಿಸುತ್ತವೆ ಮತ್ತು ಸಮುದಾಯಗಳನ್ನು ಬಲಪಡಿಸುತ್ತಿವೆ ಎಂಬುದರ ಅಸಂಖ್ಯಾತ ಉದಾಹರಣೆಗಳಲ್ಲಿ ಒಂದಾಗಿದೆ. ನೀವೂ ಸಹ ಸ್ಫೂರ್ತಿಯಾಗಬಹುದು. ನಿಮ್ಮ ಸ್ವಂತ ಸ್ವಸಹಾಯ ಸಂಘವನ್ನು ಪ್ರಾರಂಭಿಸಿ ಮತ್ತು ಬದಲಾವಣೆಯನ್ನು ತಂದುಕೊಡಿ.